ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. So welcome back to reaction video. So ಇವತ್ತಿನ ಒಂದು ರಿಯಾಕ್ಷನ್ ವಿಡಿಯೋ ಏನಪ್ಪಾ ಅಂದ್ರೆ ಆಸೆ ಧಾರಾವಾಹಿಯ ಮಂಗಳವಾರದ ಸಂಚಿಕೆ. ಸೊ ಮಂಗಳವಾರದ ಸಂಚಿಕೆಯಲ್ಲಿ ಏನ್ ನಡೀತಾ ಇದೆ, ಮೀನಾ ಮತ್ತು ಸೂರ್ಯನ ನಡುವೆ ಏನ್ ನಡೀತಾ ಇದೆ, ಮನೋಜಂದು ಎಲ್ಲಿಗೆ ಹೋಯ್ತು, ಆ ನಂತರ ಈ ಕಡೆ ಶ್ರುತಿ ಮತ್ತು ರವಿಯ ಪ್ರೀತಿ ಶುರುವಾಯ್ತಾ, ಇನ್ನೇನ್ ನಡೀತಾ ಇದೆ, ಇನ್ನೇನ್ ಟ್ವಿಸ್ಟ್ ಕೊಟ್ಟಿದ್ದಾರೆ ಈ ಸೀರಿಯಲ್ ಅಲ್ಲಿ ಅಂತ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಹಾಗೇನೆ ಮಂಗಳವಾರದ ಸಂಚಿಕೆಯ ಪೂರ್ಣ ಸಂಚಿಕೆಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಹಾಗೇನೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಹಾಗೆ ನೀವು ಕೂಡ ಸೂರ್ಯ ಮೀನಾ ಇಷ್ಟ, ಹಾಗೇನೆ ನಿಮಗೂ ಕೂಡ ಆಸೆ ಧಾರಾವಾಹಿ ಇಷ್ಟ ಅನ್ನೋದಾದ್ರೆ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಪಟ್ ಅಂತ ಶುರು ಮಾಡ್ಬಿಡೋಣ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ರಿಯಾಕ್ಷನ್ ವಿಡಿಯೋದಲ್ಲಿ ಆಸೆ ಧಾರಾವಾಹಿಯ ಮಂಗಳವಾರದ ಸಂಚಿಕೆ. ಸೊ ಮೊದಲಿಗೆ ನಿನ್ನೆ ಸಂಚಿಕೆಯಲ್ಲಿ ಸೂರ್ಯ ಮೀನಾಗೆ ಕಾಲ್ ಮಾಡ್ತಾನೆ, ಅಲ್ಲಿಗೆ ಪ್ರೋಮೋದಲ್ಲಿ ತೋರಿಸಿ ಅಷ್ಟಕ್ಕೆ ಕಟ್ ಮಾಡಿದ್ರು. ಸೊ ಇವತ್ತಿನ ಒಂದು ಸಂಚಿಕೆಯಲ್ಲಿ ಅಲ್ಲಿಂದನೇ ಮುಂದುವರಿಸಿದ್ದಾರೆ. ಸೂರ್ಯ ಮೀನನ್ಗೆ ಕಾಲ್ ಮಾಡಿ ಕೇಳ್ತಾನೆ, ಊಟ ಇದೆಯಾ ಅಂತ. ಸೊ ಮೀನಾ ಗಾಬರಿ ಆಗ್ತಾಳೆ, ಯಾಕೆ ನಿಮ್ದು ಊಟ ಆಗಿಲ್ವಾ ಅಂತ. ಇಲ್ಲ, ನೀನ್ ಇದೆಯಾ ಅನ್ನೋ ಒಂದು ಭ್ರಮೆಯಲ್ಲಿ ನಾನು ಮನೆಗೆ ಬಂದ್ಬಿಟ್ಟೆ, ಸೊ ಇಲ್ಲಿ ಯಾರು ಅಡಿಗೆ ಮಾಡಿಲ್ಲ ಅಂತ. ಸೊ ನಿಂದು ಊಟ ಆಯ್ತಾ ಅಂತ ಮೀನನ್ ಕೇಳ್ತಾನೆ ಸೂರ್ಯ. ಆ ನಂದಾಯ್ತು ಅಂತಾನೆ. ನಿಂದ ಆಗಿರ್ಬೋದು ಬಿಡು, ಹಾಗಾದ್ರೆ ಮಿಕ್ಕಿರೋದೇನಾದ್ರೂ ಇದ್ರೆ ಹೇಳು, ಬರ್ತೀನಿ ನಾನು ಊಟ ಮಾಡ್ತೀನಿ ಅಂತ. ಸೊ ಹಾಗೇನೆ ಮೀನಾ ನೊಂದ್ಕೊಂಡು ಕಣ್ಣೀರ್ ಹಾಕ್ತಾಳೆ. ಆಯ್ತು ಬನ್ನಿ, ನಾನು ಊಟ ಮಾಡುವವರಂತೆ ಇಲ್ಲೇ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಅವಾಗೆ ಗಾಬರಿಯಿಂದ ಒಳಗಡೆ ಹೋಗಿ ಬ್ಯಾಗ್ ತಗೊಂಡು ಪರ್ಸ್ ತಗೊಂಡು ಹೋಗ್ತಾ ಇರ್ತಾಳೆ. ಅವರಮ್ಮ ಕೇಳ್ತಾಳೆ, ಯಾಕೆ ಮೀನಾ ಇಷ್ಟೊಂದು ಗಾಬರಿಯಾಗಿ ಹೋಗ್ತಾ ಇದೆಯಾ, ಏನಾಯ್ತು ಹೇಳಿ ಅಂತ. ಅವಳು ಯಾರಿಗೂ ರೆಸ್ಪಾನ್ಸ್ ಮಾಡಲ್ಲ, ಹಾಗೇನೆ ಹೊರಟು ಬಿಡ್ತಾಳೆ. ಸೊ ಹಾಗೇನೆ ಅವಳು ತರಕಾರಿ ತರಕ್ಕೆ ಸೈಕಲ್ ತುಳ್ಕೊಂಡು ಹೋಗ್ತಾ ಇರ್ತಾಳೆ. ಅಲ್ಲಿ ವಟಾರದ ಜನರೆಲ್ಲ ಅವಳಿಗೆ ಕೇಳ್ತಾರೆ, ಯಾಕೆ ಇಷ್ಟೊಂದು ಸಂತೋಷವಾಗಿದೆಯಾ, ಎಲ್ಲಿ ಹೋಗ್ತಾ ಇದೆಯಾ ಮೀನಾ ಅಂತ. ಇಲ್ಲ, ನಮ್ಮ ಮನೆಯವ್ರು ಊಟಕ್ಕೆ ಬರ್ತಾರೆ, ಸೊ ಅದಕ್ಕೆ ಅಂತ. ಆಷಾಢ ಇದ್ರೂ ನಿನ್ ಗಂಡ ಮನೆಗೆ ಬರ್ತಾನ ಅಂತ. ಹ್ಞೂ ಹೌದು, ಅದ್ರಲ್ಲಿ ಏನಿದೆ, ಊಟ ಮಾಡ್ಕೊಂಡು ಹೋಗ್ತಾರೆ ಅಂತ. ಹೌದು, ಈ ನನ್ ಟೈಮ್ ಆಯ್ತು, ನಾನು ಹೋಗ್ತೀನಪ್ಪ, ನನ್ನ ಗಂಡ ಬರ್ತಾನೆ ಅಂತ ಹೋಗ್ಬಿಡ್ತಾಳೆ ಮೀನಾ. ಸೊ ತರಕಾರಿ ತಗೊಂಡು ಮನೆಗೆ ಬರ್ತಾಳೆ. ಸೊ ಮನೆಗೆ ಬಂದ ತಕ್ಷಣ ಅವ್ರ ಅಮ್ಮನ್ಗೆ ಹೇಳ್ತಾಳೆ, ಯಾಕೆ ಇಷ್ಟು ಅವಸರವಾಗಿ ಹೋಗಿದ್ದೆ, ಏನಕ್ಕೆ ತರಕಾರಿ ತಂದೆ ಇಷ್ಟು ಬೇಗ ಅಂತ ಕೇಳ್ತಾಳೆ. ಅವರಮ್ಮ ಅವಾಗ ಹೇಳ್ತಾಳೆ, ಹಳೆಯಂದ್ರು ಬರ್ತಾ ಇದ್ದಾರೆ, ನಿಮ್ಮ ಹಳೆಯಂದ್ರು, ಅವ್ರಿಗೆ ಊಟ ಮಾಡಿ ಬಡಿಸ್ತೀನಿ, ಮನೇಲಿ ಯಾರು ಅಡುಗೆ ಮಾಡಿಲ್ವಂತೆ, ಅದಕ್ಕೆ ನಾನಿದ್ದೀನಿ ಅಂತ ಅವ್ರು ಹೋಗ್ಬಿಟ್ಟಿದ್ದಾರೆ ಅಂತ. ಅಯ್ಯ, ಅವ್ರ ಅಳಿಯಂದ್ರಿಗೆ ಅವ್ರ ಮನೇಲಿ ಊಟ ಮಾಡಕ್ಕೆ ಹೇಳು, ಇಲ್ಲಿ ಬರೋದು ಬೇಡ ಅಂತ ಮೀನಾ ನಮ್ಮ ಹೇಳ್ತಾಳೆ. ಅವಾಗ ಇದು ಅವ್ರ ಅತ್ತೆ ಮನೆ ಅಲ್ವಾ, ಇದು ನನ್ನ ಮನೆ ಅಲ್ವಾ, ಬರ್ಬೋದು, ನಾನು ನನ್ನ ಗಂಡನ್ಗೆ ಅಡಿಗೆ ಮಾಡಿ ಉಣಿಸ್ತೀನಿ, ನೀವ್ ಯಾರು ನನ್ಗೆ ಹೇಳುವಂಗಿಲ್ಲ ಅಂತ ಹೇಳ್ತಾಳೆ. ಅವಾಗ ಮೀನನ ಅಮ್ಮ ಹೇಳ್ತಾಳೆ, ಬೇಡ ಕಣೆ, ಮತ್ತೊಂದು ಅವಾಂತರ ಶುರುವಾಗುತ್ತೆ ಅಂತ ಹೇಳ್ತಾಳೆ. ಏನ್ ಅವಾಂತರ ಶುರುವಾಗುತ್ತೆ, ಅವ್ರು ಬಂದ್ರೆ ಏನಾಗುತ್ತೆ, ಇದು ಆಷಾಢ ಅಲ್ವಾ, ಅದಕ್ಕೆ ಬರಬಾರ್ದು ಅಂತ ಅವರಮ್ಮ ಹೇಳ್ತಾಳೆ. ಇಲ್ಲ ಬರಬಾರ್ದು ಅವರು, ನೀನ್ ಏನ್ ಹೇಳಿದ್ರು ನಾನು ಬಿಡಲ್ಲ ಅಂತ ಅವರಮ್ಮ ಹೇಳ್ತಾಳೆ. ಹಾಗೇನೆ ಆಯ್ತು ಬಿಡು, ನೀವು ಬಿಡಲ್ಲ, ನನ್ಗಿಲ್ಲ ಅಡಿಗೆ ಮಾಡಕ್ಕೆ, ನಾನು ನಮ್ಮ ಮನೆಗೆ ಹೋಗಿ ಅಡಿಗೆ ಮಾಡಿ ಅವ್ರಿಗೆ ಬಡಿಸಿ ಬರ್ತೀನಿ ಅಂತ ಹೇಳ್ತಾಳೆ. ಹೊರಟು ಬಿಡ್ತಾಳೆ ಹೊರಗಡೆ. ಅವಾಗ ಎಲ್ಲ ಅವ್ರ ತಮ್ಮ ಅವ್ರ ಅಕ್ಕ ಕನಕ ಇಬ್ರು ಕೂಡ ಕರೀತಾರೆ, ಬಾ ಅಕ್ಕ ಬಾ ಅಕ್ಕ ಅಂತ. ಏ ನಾನು ಬರಲ್ಲ, ನಾನು ನಮ್ಮ ಮನೆಯವ್ರಿಗೆ ನನ್ನ ಗಂಡನಿಗೆ ಅಡಿಗೆ ಮಾಡಿ ಬಡಿಸ್ ಬರ್ತೀನಿ, ನೀವು ನನ್ನ ಹತ್ರಕ್ಕೆ ಬರಬೇಡಿ ಹೋಗಿ ಅಂತ ಹೇಳ್ತಾಳೆ. ಅವಾಗ ಅವರಮ್ಮ ಹೇಳ್ತಾಳೆ, ಆಗಲ್ಲ ಮೀನಾ, ನಿಮ್ಮತ್ತೆ ಹೇಗಿದ್ದಾಳೆ ನೋಡಿದ್ಯಾ, 1 ಗಂಟೆ ಮಧ್ಯರಾತ್ರಿಲೇ ನೀನು ಕರ್ಕೊಂಡ್ ಬಾ ಅಂತ ಫೋನ್ ಮಾಡಿದ್ದಾಳೆ, ಮತ್ತೆ ಇನ್ನ ಇವ್ರಿಗೆ ಬಂದು ಇಲ್ಲಿ ಊಟ ಮಾಡಿದ್ರೆ ನೀನೇ ಕರ್ಸ್ಕೊಂಡೆ ನೀನೇ ಮಾಡಿದೆ ಅಂತ ಅದಕ್ಕೂ ನಿನ್ನನ್ನೇ ಇದು ಮಾಡ್ತಾಳೆ ಅಂತ. ಅವ್ರ ಅತ್ತೆ ಇದ್ದಿದ್ದೆ ಬಿಡಮ್ಮ ಅಂತ ಕನಕ ಹೇಳ್ತಾಳೆ. ಸೊ ಹಾಗೆ ಹೀಗೆ ಅಂತ ಇಬ್ರದ್ದು ಸಂಭಾಷಣೆ ನಡೀತಾ ಇರುತ್ತೆ. ಸೊ ಅಲ್ಲಿಗೆ ಅವ್ರ ಅಮ್ಮಗೂ ಕೂಡ ಒಪ್ಪಿಸ್ತಾರೆ ಹೇಗೋ ಮಾಡಿ, ಆಯ್ತು ನಿಮ್ದು ಇಲ್ಲಿಗೆ ಮುಗಿಯಲ್ಲ, ನಾನು ಹೋಗ್ತೀನಿ ನಮ್ಮ ಅತ್ತೆ ಮನೆಗೆ ಹೋಗಿ ಅಲ್ಲೇ ಮಾಡಿ ನನ್ನ ಗಂಡಗೆ ಊಟ ಬಡಿಸಿ ಬರ್ತೀನಿ ಅಂತ ಮೀನಾ ಹೇಳ್ತಾಳೆ. ಆಯ್ತು ಬಾರಿ ಅಮ್ಮ, ಏನೋ ಆಗ್ಲಿ, ಇಲ್ಲೇ ಅವ್ರು ಊಟ ಮಾಡ್ಕೊಂಡು ಹೋಗ್ಬಿಡ್ಬೇಕು ನೋಡು, ಅಷ್ಟೇ ಇರಬಾರ್ದು ಇಲ್ಲಿ ಅಂತ ಮೀನಾ ನಮ್ಮ ಕಂಡೀಷನ್ ಆಗ್ತಾಳೆ. ಆಯ್ತಮ್ಮ, ಅವ್ರು ಬರ್ತಾರೆ ಊಟ ಮಾಡಕ್ಕಷ್ಟೇ, ಆದ್ರೆ ನಾವು ಊಟ ಮಾಡಿದ ತಕ್ಷಣ ಹೋಗಿ ಅನ್ನೋಕ್ಕಾಗುತ್ತಾ ಅಂತ ಒಂದು ಪ್ರಶ್ನೆಯನ್ನ ಇಡ್ತಾಳೆ ಮೀನಾ. ಅವಾಗ ಆಯ್ತು ಬಾ ಅಂತ ಹೇಳ್ತಾರೆ. ಹಾಗಾದ್ರೆ ಅಳಿಯಂದ್ರು ಬರ್ತಾರೆ, ಹೋಗೋ ಅವ್ರಿಗೆ ಜ್ಯೂಸ್ ಎಲ್ಲ ತಗೊಂಡ್ ಬಾ ಅಂತ ಮಗನಿಗೆ ಹೇಳ್ತಾಳೆ. ಸೊ ಅವನು ಹೊರಟಾಗ್ತಾರೆ, ಇವರು ಅಡಿಗೆ ಮಾಡಕ್ ಹೋಗ್ತಾರೆ. ಸೊ ಇನ್ನು ಈ ಕಡೆ ರವಿನ ಶ್ರುತಿ ಪ್ರಪೋಸ್ ಮಾಡ್ತಾಳೆ, I love you Ravi ಅಂತ ಮಾಡ್ತಾ ಇರ್ತಾಳೆ. ನೀನಂದ್ರೆ ನನ್ಗೆ ಇಷ್ಟ ಹಾಗೆ ಹೀಗೆ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಅದನ್ನ ಅವ್ರ ಅಪ್ಪ ಅಮ್ಮ, ಶ್ರುತಿ ಅಪ್ಪ ಅಮ್ಮ ಕಾರಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾರೆ ಅಲ್ಲಿ ಗಾರ್ಡನ್ ಹತ್ರ. ನೋಡಿ ನಿಮ್ ಮಗಳು ಎಷ್ಟು ಮುಂದುವರೆದಿದ್ದಾಳೆ ಅಂತ ಅವ್ರ ತಾಯಿ ಅವ್ರ ಗಂಡಗೆ ಹೇಳ್ತಾ ಇರ್ತಾಳೆ. ಅವಾಗ ಶ್ರುತಿ ಅವನ್ ಕೆನ್ನೆಗೆ ಮುತ್ಕೊಟ್ಬಿಡ್ತಾಳೆ ರವಿ ಕೆನ್ನೆಗೆ. ಅವಾಗ ಇಬ್ರು ಶಾಕ್ ಆಗ್ಬಿಡ್ತಾರೆ, ಅವ್ರ ಅಪ್ಪ ಅಮ್ಮ, ಏನಿದು ಇಷ್ಟೊಂದು ಮುಂದುವರೆದಿದ್ದಾಳಲ್ಲ ನಮ್ಮ ಮಗಳು ಅಂತ ಶಾಕ್ ಆಗ್ಬಿಡ್ತಾರೆ. ಸೊ ರವಿಗೆ ಹೇಳಿ ನನ್ಗೆ ನೀನಂದ್ರೆ ಇಷ್ಟ ಅಂತ ಹೇಳಿ, ನೀನು ಹೇಳೋವರೆಗೂ ನಾನು ಕಾಯ್ತೀನಿ ಅಂತ ಹೇಳಿ ಹೊರಟು ಬಿಡ್ತಾಳೆ ಶ್ರುತಿ. ಅವಾಗ ಇವರಿಬ್ರು ವಾಸುದೇವು ಮತ್ತು ಅವ್ರ ಹೆಂಡತಿ ಮನೆಗೆ ಹೋಗ್ತಾರೆ. ಮನೆಗೆ ಹೋಗಿ ಅಲ್ಲಿ ಶ್ರುತಿ ಅಮ್ಮ ಮಾತಾಡ್ತಿರ್ತಾಳೆ, ನೋಡಿ ನೀವು ಎಷ್ಟು ಸಲಿಗೆ ಕೊಟ್ಟಿದ್ದೀರಾ, ಅವಳು ಇಷ್ಟವಾದದ್ದು ಕೆಲಸ ಅಂತ ಬಿಟ್ವಿ, ಈಗ ಅವಳು ಮತ್ತೇನೆ ಇಂಥ ಒಂದು ಕೆಲಸ ಶುರು ಮಾಡ್ಕೊಂಡಿದ್ದಾಳೆ, ನೀವು ಬೇಡ ಅಂದ್ರೂ ಅವ್ನ ಫ್ರೆಂಡ್ಶಿಪ್ಪೇ ಮಾಡ್ತಿದ್ದಾಳೆ, ಈಗ ನೋಡಿ ನಡು ರಸ್ತೆಯಲ್ಲಿ ಈ ರೀತಿ ಮಾಡ್ತಾ ಇದ್ದಾಳೆ, ಯಾರು ಮರ್ಯಾದೆ ಹೋಗುತ್ತೆ ಅಂತ ಅವಳಿಗೆ ಅವ್ರ ಗಂಡನ್ಗೆ ಹೇಳ್ತಾ ಇರ್ತಾಳೆ. ನೀವು ಆ ರಂಗನಾಥನಿಗೆ ಒಂದು ಅವ್ರು ನಮ್ಮ ವೈರಿ ಅಂತವ್ರ ಒಂದು ಮಗನ ಜೊತೆ ಇವಳು ಏನ್ ಮಾಡ್ತಾ ಇದ್ದಾಳೆ, ಅವ್ರು ಚೂ ಬಿಟ್ಟಿದ್ದಾರೆ ನಮ್ಮ ವಿರುದ್ಧ ಅವನ ಮಗನ್ನ, ಅಂತವನ್ನ ಇವಳು ಪ್ರೀತಿ ಮಾಡ್ತಾಳಂತೆ, ನೀವು ಬುದ್ಧಿ ಕಲಿಸ್ಬೇಕು ಅವಳನ್ನ ಅಂತ ಹೇಳ್ತಾಳೆ. ಅವರಿಬ್ರು ಸಂಭಾಷಣೆ ನಡೀತಾ ಇರುತ್ತೆ. ಸೊ ಅಲ್ಲಿಗೆ ಅದನ್ನ ಸ್ಟಾಪ್ ಮಾಡಿ ಇನ್ನು ಮನೋಜ್ ಅವ್ರು ತೋರಿಸ್ತಾರೆ. ಸೊ ಮನೋಜ್ ಕೂಡ ಒಂದು ಟೆಸ್ಟ್ ಡ್ರೈವ್ಗೆ ಏನ್ ಕರ್ಕೊಂಡು ಹೋಗಿರ್ತಾನಲ್ವಾ, ಆ ವ್ಯಕ್ತಿ ಏನ್ ಮಾಡ್ತಾರೆ, ಅಲ್ಲಿ ನಮ್ಮ ಮನೆ ಹತ್ರ ಬಿಡು ಅಂತ ಹೇಳ್ತಾರೆ. ಸರ್ ಇದು ಟೆಸ್ಟ್ ಡ್ರೈವ್, ಇಷ್ಟೇ ಕಿಲೋಮೀಟರ್ ಅಂತ ಹೋಗ್ಬೇಕು, ಅಷ್ಟು ಮಾತ್ರ ನಾವು ಕರ್ಕೊಂಡು ಹೋಗ್ತೀವಿ, ನಿಮ್ ಮನೆಗೆಲ್ಲ ಹೋಗಕ್ಕಾಗಲ್ಲ ಅಂತ ಹೇಳ್ತಾನೆ. ಏನ್ ಈ ಗಾಡಿ ಓನರೇ ನಮ್ಮ ಫ್ರೆಂಡು, ನಾನು ಹೇಳ್ತೀನಿ ಬಾ, ನೀ ಎಲ್ಲ ತಲೆ ಕೆಡಿಸ್ಕೋಬೇಡ ನಿಮ್ಮ ಓನರ್ಗೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಸೊ ಅಲ್ಲಿ ಕೆಳಗಿಳಿದು ಅವ್ರ ಮನೆಗೆ ಹೋಗ್ತಾರೆ. ಹೋದ್ಮೇಲೆ ಅವ್ರ ಹೆಂಡತಿ ಹೇಳ್ತಾಳೆ, ನಮ್ಮ ತಮ್ಮ ಬರ್ತಾ ಇದ್ದಾನೆ, ಮಟನು ಚಿಕನು ಪುದೀನ ಎಲ್ಲ ತಗೊಂಬರ್ರಿ ಅಂತ. ಅವಾಗ ಮನೋಜನ್ ಕರಿತಾನೆ ಆ ವ್ಯಕ್ತಿ, ಬಾರೋ ಇಲ್ಲಿ ಅಂತ. ನಾನಾ ಅಂತ ಹೇಳ್ತೇನೆ. ಹ್ಞೂ ನೀನೇ ಬಾ ಅಂತ ಹೇಳ್ತಾನೆ. ಅವಾಗ ಹೋಗಿ ಮಟನು ಮತ್ತೆ ಪುದೀನ ಸೊಪ್ಪು ಎಲ್ಲ ತಗೊಂಡ್ ಬಾ ಅಂತ ಹೇಳ್ತಾನೆ ಅವನು. ಹೇಳಿದ್ಮೇಲೆ ಇವ್ನು ಹೇಳ್ತಾನೆ, ನೋಡಿದ್ರೆ ಒಂದು ವಿಸಿಟಿಂಗ್ ಕಾರ್ಡ್ ತೋರಿಸ್ತಾನೆ, ಇದ್ ನೋಡಿ ಅಂತ. ಏನಿದು ಅಂತ ಅವ್ರು ಕೇಳ್ತಾರೆ. ನೋಡಿ ಇಷ್ಟೊಂದು ಡಿಗ್ರಿ ಮಾಡ್ಕೊಂಡಿದ್ದೀನಿ ನಾನು, ನನ್ನ ಕೈಲಿ ನೀವು ಚಿಕನು ಮಟನು ಪುದೀನ ತಗೊಂಡ್ ಬಾ ಅಂತೀರಾ ಅಂತ ಹೇಳ್ತಾನೆ ಮನೋಜ. ಅವಾಗ ಅದ್ರಲ್ಲಿ ಏನಿದೆ ಮಾಡೋಗು, ತಪ್ಪೇನಿದೆ ಅಂತ ಹೇಳ್ತಾನೆ. ಅಯ್ಯ ನನಗೆ ನನ್ನ ಓನರೇ ನನ್ನ ಕೆಲಸ ಮಾಡಲ್ಲ, ನಾನು ಈ ಕೆಲಸ ಮಾತ್ರ ಮಾಡೋದು, ನೀವ್ ಹೇಳಿರೋ ಕೆಲಸ ನಾನು ಯಾಕೆ ಮಾಡ್ಬೇಕು ಅಂತ ಅವರಿಗೆ ಜೋರ್ ಮಾಡ್ತಾನೆ. ಅವಾಗ ಆ ವ್ಯಕ್ತಿ ಆಯ್ತು ನಿಮ್ಮ ಓನರ್ಗೆ ಏನ್ ಹೇಳ್ಬೇಕು ನಾನು ಹೇಳ್ತೀನಿ ಅಂತ, ನೀನೇನ್ ಹೇಳೋದು ನಾನೇ ಹೇಳ್ತೀನಿ ಹೋಗು ಅಂತ ಮನೋಜ ಹೊರಟು ಬಿಡ್ತಾನೆ. ಇನ್ನು ಈ ಕಡೆ ಮೀನಾ ಕಡೆ ಬಂದ್ರೆ, ಮೀನಾರಮ್ಮ ನಾನೇ ಅಡಿಗೆ ಮಾಡ್ತೀನಿ ಕೊಡೆ ಅಂತ ಹೇಳ್ತಾಳೆ. ಇಲ್ಲ ನನ್ನ ಗಂಡಂಗೆ ನಾನೇ ಬಡಿಸ್ಬೇಕು, ನಾನೇ ಮಾಡಿ ಬಡಿಸ್ಬೇಕು ಅಂತ ಇವಳು ಹೇಳ್ತಾಳೆ. ಅವಾಗ ಮೀನಾರಮ್ಮ ಹೇಳ್ತಾಳೆ, ಆಯ್ತು ನೀನೇ ಮಾಡು ಅಂತ. ಅವಾಗ ಮೀನಾ ಹೇಳ್ತಾಳೆ, ಆಯ್ತಮ್ಮ ನೀನು ಮಸಾಲೆ ರುಬ್ಕೊಡು, ಕನಕ ಈರುಳ್ಳಿ ಹೆಚ್ಕೊಡ್ತಾಳೆ, ನೀನು ಊಟ ಬಿಡಿಸು, ನಾನು ಮಾಡ್ತೀನಿ ಅಡುಗೆ ಅಂತ ಹೇಳಿ ಅಷ್ಟು ಎಲ್ಲ ಸೇರಿ ಅಡುಗೆ ಮಾಡಕ್ ಹೋಗ್ತಾರೆ. ಇನ್ನು ಅಲ್ಲಿಗೆ ಸೂರ್ಯನು ಕೂಡ ಅವ್ರ ಮನೆಗೆ ಹೋಗೋಕೆ ರೆಡಿ ಆಗ್ತಾನೆ. ಸೊ ಅಲ್ಲಿಗೆ ಇವತ್ತಿನ ಸಂಚಿಕೆಯನ್ನು ಮುಕ್ತಾಯ ಮಾಡಿದ್ದಾರೆ. ಸೊ ನಾಳಿನ ಸಂಚಿಕೆಯಲ್ಲಿ ಏನ್ ತೋರಿಸಿದಾರಪ್ಪ ಅಂದ್ರೆ, ನಾಳಿನ ಸಂಚಿಕೆಯಲ್ಲಿ ಸೂರ್ಯ ಅವ್ರ ಮನೆಗೆ ಹೋಗಿರ್ತಾನೆ, ಎಲ್ಲ ತರ ಅಡಿಗೆ ಮಾಡಿರ್ತಾರೆ, ಒಂದು ಹಬ್ಬದ ಊಟದ ತರ ಮಾಡಿರ್ತಾರೆ. ಸೊ ಅದನ್ನೆಲ್ಲ ನೋಡಿ ಸೂರ್ಯ ಖುಷಿ ಪಡ್ತಾನೆ, ತಿಂತಾ ಇರ್ತಾನೆ. ಅವರಮ್ಮ ಬಾಯಿ ತಪ್ಪಿ ಊಟ ಬೇಗ ಬೇಗ ಊಟ ಮಾಡ್ಬಿಡಿ ಅಂತ ಹೇಳ್ತಾಳೆ. ಸೊ ಅಲ್ಲಿಗೆ ಅವ್ರು ನಿಲ್ಲಿಸ್ತಾರೆ. ಈ ಕಡೆ ಮನೋಜನ್ನ ಅವ್ರ ಓನರ್ ಬೈತಾ ಇರ್ತಾನೆ, ಏನೋ ನಂದು ಬಂದಿರುವಂತ ಕಸ್ಟಮರ್ ನೀನು ಹಾಳು ಮಾಡಿಬಿಟ್ಟೆಲ್ಲ ಅಂತ. ಸರ್ ಅವ್ರು ಹೋದ್ರೆ ಹೋಗ್ಲಿ ಬಿಡಿ, ನಿಮ್ಗೆ 20 ಲಕ್ಷ ರೂಪಾಯಿ ಕಾರ್ ನಾನು ಸೇಲ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾನೆ. ನೀನು 20 ಲಕ್ಷ ನೋಡೋದಿರ್ಲಿ, ನನಗೆ 1 ಕೋಟಿ ರೂಪಾಯಿ ಲಾಸ್ ಆಯ್ತು ಅಂತ ಅವ್ರ ಓನರ್ ಅವ್ನಿಗೆ ಬೈತಾ ಇರ್ತಾನೆ. ನೀನು ಇವತ್ತೇ ಕೆಲಸ ಬಿಟ್ಟು ಹೋಗು ನೀನು ಅಂತ ಅವ್ನಿಗೆ ಬೈತಾ ಇರ್ತಾನೆ. ಸೊ ಅಲ್ಲಿಗೆ ಮನೋಜನ್ ಕೆಲಸನೂ ಹೋಗುತ್ತೆ. ಮನೋಜ ಒಂದಲ್ಲ ಎರಡಲ್ಲ ಒಂದು ಇಂಥವು ಎಷ್ಟು ಕೆಲಸ ಆದವೋ ಗೊತ್ತಿಲ್ಲ. ಸೊ ಒಬ್ಬ ಮನುಷ್ಯನ ಇದು ಏನ್ ತಗೊಂಡಿದ್ದಾರೆ ಈ ಸೀರಿಯಲ್ ಅಲ್ಲಿ ಅಂದ್ರೆ, ಒಂದು ಅಣ್ಣ 3 ಜನ ಅಣ್ಣ ತಮ್ಮಂದ್ರಿದ್ರೆ ಯಾವ ರೀತಿ ಆಗುತ್ತೆ, ಅತ್ತೆ ಮಾವ ಗಂಡ ಇದ್ರೆ ಏನಾಗುತ್ತೆ, ಹಾಗೇನೆ ಒಂದು ಸಂಸಾರ ಅಂದ್ರೆ ಏನೆಲ್ಲ ತಾಪತ್ರೆಗಳು ಬರ್ತವೆ, ಹಾಗೇನೆ ಒಬ್ಬ ಮಗ ಒಂದ್ ರೀತಿ ಇದ್ರೆ ಇನ್ನೊಬ್ಬ ಮಗ ಒಂದ್ ರೀತಿ ಇರ್ತಾನೆ, ಹಾಗೇನೆ ಒಬ್ಬ ತಾಯಿ ಯಾವ ರೀತಿ ತನ್ನ ಮಕ್ಕಳನ್ನ ಭೇದ ಭಾವ ಮಾಡ್ತಾಳೆ ಅನ್ನೋದನ್ನ ತುಂಬಾ ಚೆನ್ನಾಗಿ ಇದ್ರಲ್ಲಿ ತೋರಿಸಿದ್ದಾರೆ. ಹಾಗೇನೆ ಒಬ್ಬ ತಾಯಿ ಈಗಲೂ ಇರಬಲ್ಲ ಅನ್ನೋದನ್ನ ಕೂಡ ತೋರಿಸಿದ್ದಾರೆ. ಹಾಗೇನೆ ರಂಗನಾಥ್ ಅನ್ನೋ ಒಂದು ಒಳ್ಳೆಯ ಒಂದು ತಂದೆ ಇರ್ತಾರೆ ಜಗತ್ತಲ್ಲಿ, ಅದೇ ತರ ತಂದೆಯ ಒಂದು ಬಾಂಡಿಂಗ್ ತಗೊಂಡಿದ್ದಾರೆ. ಆದ್ರೆ ಮೊನ್ನೆ ದಿನನೇ ಕೂಡ ಅದೇ ರೀತಿ ಮೊನ್ನೆ ದಿನ ಒಂದು ಫಾದರ್ಸ್ ಡೇಗೂ ಕೂಡ ರಂಗನಾಥ್ ಮತ್ತು ಸೂರ್ಯನ ಒಂದು ಕಾಂಬಿನೇಷನ್ ಅಲ್ಲಿ ಒಂದು ವಿಡಿಯೋ ಹಾಕಿದ್ರು, ಅದು ಕೂಡ ತುಂಬಾನೇ ಚೆನ್ನಾಗಿತ್ತು. ಸೊ ಎಲ್ಲರಿಗೂ ಕೂಡ ಹಾಗೇನೆ ಅವರು ವಿಶಸ್ ಅನ್ನ ಕೂಡ ಹೇಳಿದ್ರು, ತುಂಬಾನೇ ಚೆನ್ನಾಗಿತ್ತು ಆ ಒಂದು ವಿಡಿಯೋ. ಹಾಗೇನೆ ಈ ಒಂದು ಸೀರಿಯಲ್ ಒಂಥರ ಈಗೇನ್ ಜಗತ್ತಲ್ಲಿ ನಡೀತಾ ಇದೆ ಅಲ್ವಾ, ಒಂದು ಕುಟುಂಬದಲ್ಲಿ ಯಾವ ರೀತಿ ಸೊಸೆ ಆಗಿರ್ಬೋದು, ಮಗಳಾಗಿರ್ಬೋದು, ಅತ್ತೆ ಆಗಿರ್ಬೋದು, ಸೊಸೆ ಆಗಿರ್ಬೋದು, ಸೊ ಅಥವಾ ಮಾವ ಆಗಿರ್ಬೋದು, ಯಾವ ರೀತಿ ಒಂದು ಸೊಸೆ ದುಡ್ಡಿದ್ರೆ ಯಾವ ರೀತಿ ನೋಡ್ಕೋತಾರೆ, ದುಡ್ಡಿಲ್ಲ ಅಂದ್ರೆ ಯಾವ ರೀತಿ ನೋಡ್ಕೋತಾರೆ, ಈ ಜಗತ್ತಲ್ಲಿ ನಡೀತಾ ಇರೋದನ್ನೇ ತೋರಿಸ್ತಾ ಇದಾರಲ್ವಾ. ಅದರಿಂದ ಈ ಸೀರಿಯಲ್ ಒಂದು ತುಂಬಾನೇ ಚೆನ್ನಾಗಿ ಒಂದು ಜನರ ಒಂದು ಮನಸ್ಸಿಗೆ ಮುಟ್ತಾ ಇದೆ ಅಂದ್ರೆ ತಪ್ಪಾಗ್ಲಾರ್ದು.